ಈ ಕೂಡಲೇ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ವಿದ್ಯಾರ್ಥಿಗಳ ಅನ್ಯಾಯವನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ನೀಟ್ ಪ್ರವೇಶ ಪರೀಕ್ಷೆಯಲ್ಲಿ ನಡೆದಿರುವ ಭ್ರಷ್ಟಾಚಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇಡೀ ದೇಶದಾದ್ಯಂತ AIDSO ವಿದ್ಯಾರ್ಥಿ ಸಂಘಟನೆಯಿಂದ ವಿದ್ಯಾರ್ಥಿಗಳೆಲ್ಲ ಸೇರಿ ಒಕ್ಕೊರಲಿಂದ ಹೋರಾಟಗಳನ್ನ ಬೆಳೆಸ್ತಾ ಇದೀವಿ. ಇದಕ್ಕೆ ಮೇನ್ ಆಗಿ ಕಾರಣ ಇವತ್ತಿನ ಒಂದು ದೊಡ್ಡ ಹಗರಣ ಅಂತಾನೆ ಹೇಳ್ಬೋದು ನೀಟ್ ಎಕ್ಸಾಮು. ನೀಟ್ ಎಕ್ಸಾಮ್ ಇಂದ ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಸಾಕಷ್ಟು ಏನು ನ್ಯೂನತೆಗಳನ್ನ ನೀಟ್ ಒಂದು ಪರೀಕ್ಷೆ ಕಾಣ್ತಾ ಇರೋದು ಇಡೀ ದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತಾ ಇದೆ. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಇದನ್ನ ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಪ್ರಶ್ನೆ ಮಾಡ್ತಾ ಇದೀವಿ. ಇದಕ್ಕೆ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ಒಂದು ಏನು ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಉಗ್ರವಾದ ಶಿಕ್ಷೆ ಆಗ್ಬೇಕು ಅಂತೇಳಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಆಗ್ರಹಿಸ್ತಾ ಇದೀವಿ ಸ್ನೇಹಿತರೆ. ಅದೇ ನಿಟ್ಟಿನಲ್ಲಿ ಇವತ್ತು ಮತ್ತೆ ಮುಂದೆ ಈ ಒಂದು ಸಮಸ್ಯೆ ಮರುಕಳಿಸದಂತೆ ಆಗೋ ನಿಟ್ಟಿನಲ್ಲಿ ಸರ್ಕಾರ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಏನು NTA ತನ್ನ ತಾವು ಮಾಡಿರ್ತಕ್ಕಂಥ ಎಲ್ಲ ಅನ್ಯಾಯಗಳನ್ನ ಸಮರ್ಥನೆ ಮಾಡ್ಕೋತಾ ಇದೆ. ಇದಕ್ಕೆ ತಕ್ಕ ಹಾಗೆ ಸರ್ಕಾರದಿಂದ ಇದನ್ನ ಸುಪ್ರೀಂ ಕೋರ್ಟ್ಗೆ ಒಪ್ಪಿಸಿ ಅದರಲ್ಲಿ ಒಂದು ಕಮಿಟಿನ ರೆಡಿ ಮಾಡಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದ ರೀತಿಯಾಗಿ ಒಂದು ಏನು ಒಂದು ನೀತಿನ ತರೋ ನಿಟ್ಟಿನಲ್ಲಿ ಒಂದು ದಾರಿ ಆಗೋ ನಿಟ್ಟಿನಲ್ಲಿ AIDSO ಇವತ್ತು ಒಂದು ಏನು ಅಪೋಸ್ ಮಾಡ್ತಾ ಇದೀವಿ. ಮುಂದೆ ಇದನ್ನ ನಮ್ಮ ಹೋರಾಟನ ಯಾವ ನಿಟ್ಟಿನಲ್ಲಿ ತಗೊಂಡು ಹೋಗ್ತಾ ಇದೀವಿ ಅಂದ್ರೆ, ಈ ನೀಟ್ ಎಕ್ಸಾಮ್ ಅನ್ನೋದೇ ದೊಡ್ಡ ಹಗರಣ. ಬಡ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಓದ್ಬೇಕು ಅಂತಂದ್ರೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಿಗೆ ಈ ಒಂದು ನೀಟ್ ಇವತ್ತು ಕೋಚಿಂಗ್ ಸೆಂಟರ್ಗಳಾಗಿರ್ಬೋದು, ಒಂದು ಭ್ರಷ್ಟಾಚಾರ ಆಗಿರ್ಬೋದು ಹೆಚ್ಚಾಗಿ ಬರ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ, ಅದು ಬಡ ವಿದ್ಯಾರ್ಥಿಗಳಿಗೆ ಅನುವು ಮಾಡ್ತಕ್ಕಂಥ ಒಂದು ನೀತಿ ಬರಬೇಕು. ಅವ್ರು ಬಡ ವಿದ್ಯಾರ್ಥಿಗಳು ಕೂಡ ಡಾಕ್ಟರ್ ಆಗ್ತಕ್ಕಂಥ ಒಂದು ನೀತಿ ಸರ್ಕಾರ ತರಬೇಕು. ಆ ನಿಟ್ಟಿನಲ್ಲಿ ಇಡೀ ದೇಶದಾದ್ಯಂತ AIDSO ಸಂಘಟನೆಯಿಂದ ಹೋರಾಟಗಳನ್ನ ನಿರಂತರವಾಗಿ ಬೆಳೆಸ್ತೀವಿ. ಹಾಗೆ ಈ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಉಗ್ರವಾದ ಶಿಕ್ಷೆ ಆಗ್ಬೇಕು ಅಂತೇಳಿ AIDSO ಆಗ್ರಹಿಸ್ತಾ ಇದೆ.
ದೊಡ್ಡ ಕರಪ್ಷನ್ ಆಗಿದೆ ಈ ನೀಟ್ NTA ನಡೆಸ್ತಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ. ಇದಂತೂ ನಾವು ಕಂಡಮ್ ಮಾಡ್ತೀವಿ, ಖಂಡಿಸ್ತೀವಿ ಉಗ್ರವಾಗಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ. ಮತ್ತೆ ಇದು ಒಂದು ಏನು ಡಾಕ್ಟರ್ ಆಗ್ಬೇಕು ಅಂತ ಏನು ಹೋಪ್, ಭರವಸೆಗೆ ದೊಡ್ಡ ಪೆಟ್ಟು ಕೊಟ್ಟಿದೆ. ಇದನ್ನು ನಾವು ಖಂಡಿಸ್ತೀವಿ. ರಾದರ್ ಇದು ನೀಟ್ ಎಕ್ಸಾಮ್ ಅಲ್ಲೇ ಕೆಲವೆಲ್ಲ ಕೇಳಿ ಬರ್ತಿದ್ದೀವಿ. ಕೋಟಾ ಅಂತಕ್ಕಂಥ ಎಕ್ಸಾಮ್ ಸೆಂಟರ್ ಅಲ್ಲಿ ಫಸ್ಟ್ ಬಂದವರಿಗೆ ಬೆನ್ಸ್ ಕಾರ್ ಕೊಡ್ತಾರೆ. ಅದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಮಾಫಿಯಾ ಇದು ಅಂತ. ಅದರಲ್ಲಿ ಮತ್ತೆ ಆ ಪರ್ಟಿಕ್ಯುಲರ್ ಕೋಚಿಂಗ್ ಸೆಂಟರ್ ಅವ್ರಿಗೆ ಅಷ್ಟು ಜನಕ್ಕೆ ಸಿಕ್ಕಿರೋದು. ಒಂದೇ ಸೆಂಟರ್ ಅಲ್ಲಿ ಏಳು ಏಳು ಜನಕ್ಕೆ ಆ ಥರದ್ದು ಫುಲ್ 720 720 ಬಂದಿರೋದು. ಇದರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಕಷ್ಟಪಟ್ಟು ಓದಿದ್ರು ಕೂಡ ನಾವು ಡಾಕ್ಟರ್ ಆಗ್ಬೋದು ಅಥವಾ ಎಲ್ಲೂ ಅನ್ಯಾಯ ಆಗಲ್ಲ ಅನ್ನೋ ಒಂದು ಏನ್ ಭರವಸೆ ಇರುತ್ತೆ, ಅದಕ್ಕೆ ದೊಡ್ಡ ಕೊಡ್ಲಿ ಪೆಟ್ಟು ಕೊಟ್ಟಿದೆ. ಇದನ್ನ ನಾವು ಖಂಡಿಸ್ತೀವಿ. ಮುಂದೆ ಯಾವ ಬ್ಯಾಚ್ಗೂ ಈ ತರ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ.